ನಾನಿವತ್ತು ನಿಮ್ಗೇನೋ ಒಂದು ತೋರಿಸ್ತೀನಿ, ಬನ್ನಿ. ನಮಸ್ಕಾರ ಎಲ್ರಿಗೂ. ಇಲ್ಲಿ ನೋಡಿ, ಜಪಾನಲ್ಲಿ Transparent ಟಾಯ್ಲೆಟ್ ಇದೆ. ಯಾಕೆ ಮಾಡಿದ್ದಾರೆ ಅಂದ್ರೆ ಸೇಫ್ಟಿ ಪರ್ಪಸ್ಗೆ ಅಂತ ಮಾಡಿದ್ದಾರೆ. ಹಾಗೆ ಒಳಗಡೆ ಹೋಗ್ತೀನಿ, ಏನಿದೆ ಅಂತ ಹೇಳಿ ನೋಡ್ಕೊಬರೋಣ, ಹೆಂಗಿದೆ, ಯಾವ ಥರ technology ಅಂತ ಹೇಳಿ.
ಸ್ಮಾರ್ಟ್ ಗ್ಲಾಸ್ technology ನ ಬಳಸ್ಕೊಂಡು ಈ ಟಾಯ್ಲೆಟ್ನ ನಿರ್ಮಿಸಿದ್ದಾರೆ ಎರಡು ಸಾವಿರದ ಹದಿನೆಂಟರಲ್ಲಿ. ಇದನ್ನು ನಿರ್ಮಿಸಿದವರು ಜಪಾನಿನ ಒಬ್ಬರು ಫೇಮಸ್ ಆರ್ಕಿಟೆಕ್ಟು. ಇದಿರೋದು ಶಿಬುಯಾನಲ್ಲಿ ಒಂದು ಪಬ್ಲಿಕ್ ಟಾಯ್ಲೆಟು. ಈ ಗ್ಲಾಸ್ technology ಯಿಂದ ಈ ಥರ ಟ್ರಾನ್ಸ್ಪರೆಂಟ್ ಆಗೋ ಥರ ಮಾಡಿದ್ದಾರೆ. ಒಳಗಡೆ ಹೋಗಿ ನಾವು ಲಾಕ್ ಮಾಡಿದ್ರೆ ಪೂರ್ತಿ ಬ್ಲರ್ ಆಗಿಬಿಡುತ್ತೆ.
ಒಳಗಡೆ ಹೋಗೋವರೆಗೂ ಈ ತರ ಪೂರ್ತಿ ಕಾಣಿಸುತ್ತೆ. ಆಮೇಲೆ ಒಳಗಡೆ ಹೋದ್ಮೇಲೂ ಅಲ್ಲಿಂದನೂ ಆಚೆ ಕಡೆ ಎಲ್ಲ ಕಾಣಿಸುತ್ತೆ. ಲಾಕ್ ಮಾಡಿದ ತಕ್ಷಣ ಸುತ್ತಮುತ್ತ ಏನೂ ಕಾಣಿಸಲ್ಲ, ಈ ತರ ಪೂರ್ತಿ ಬ್ಲರ್ ಆಗ್ಬಿಡುತ್ತೆ. ಲಾಕ್ ಕೊಟ್ಟಿದ್ದಾರೆ. ಇದು ಲಾಕ್ ಮಾಡಿದ್ರೆ ಮಾತ್ರ ಈ ತರ ಕಾಣುತ್ತೆ. ಲಾಕ್ ಓಪನ್ ಮಾಡಿದ್ರೆ ಮತ್ತೆ ಟ್ರಾನ್ಸ್ಪರೆಂಟ್. ನೋಡಿ, ಲಾಕ್ ಲಾಕ್ ಓಪನ್ ಮಾಡ್ತೀನಿ, ಈ ತರ ಎಲ್ಲ ಆಚೆ ಕಡೆ ಎಲ್ಲ ಕಾಣಿಸುತ್ತೆ. technology ನೋಡಿ ಹೇಗಿದೆ. ನಿಮ್ಗೆಲ್ಲ ಅನಿಸ್ಬೋದು ಈ ತರದನ್ನ ಯಾಕಪ್ಪ ಮಾಡಿದ್ದಾರೆ, ಇದರಿಂದ ಏನು ಉಪಯೋಗ ಅಂತ ಹೇಳಿ. ನಾವು ಒಳಗಡೆ ಹೋಗೋಕ್ ಮುಂಚೆ ಯಾವುದೇ ಭಯ ಇಲ್ಲದೆ ಹೋಗ್ಬೋದು. ಹಾಗೆ ಸ್ವಚ್ಛ ಇದೆಯೋ ಇಲ್ಲೋ ಅಂತಾನೂ ಕಾಣಿಸುತ್ತೆ. ಜನರಿಗೆ ಸಹಾಯ ಆಗ್ಲಿ ಅಂತ ಹೇಳಿ ಈ ತರ ಪಬ್ಲಿಕ್ ಜಾಗದಲ್ಲಿ ಮಾಡಿದ್ದಾರೆ.
ಫಾರಿನರ್ಸ್ ಎಲ್ಲ ಕ್ಯೂ ನಿಂತ್ಕೊಂಡು ಇದ್ರದ್ದು ಫೋಟೋ ಮತ್ತು ವಿಡಿಯೋ ಎಲ್ಲ ತಗೋತಾ ಇದ್ದಾರೆ. ಮತ್ತು ಇದು ಇದೇ ಥರದ ಟೋಕಿಯೋ ಟಾಯ್ಲೆಟ್ ಪ್ರಾಜೆಕ್ಟ್ ಅಂತ ಹೇಳಿ ಸಾಕಷ್ಟು ಯುನೀಕ್ ಟಾಯ್ಲೆಟ್ಸ್ನ ಮಾಡಿದ್ದಾರೆ. ಅದರಲ್ಲಿ ಎಲ್ರಿಗೂ ಅಟ್ರಾಕ್ಷನ್ ಆಗಿದ್ದು ಈ Transparent ಟಾಯ್ಲೆಟು. ಈ ಟಾಯ್ಲೆಟ್ ಹೊರಗಡೆ ಸಿ ಸಿ ಟಿ ವಿ ಕೂಡ ಇರುತ್ತೆ. ಇಲ್ಲಿ ಬೋರ್ಡ್ ಹಾಕಿದ್ದಾರೆ ನೋಡಿ.
ಸುರಕ್ಷತೆ ಹಾಗೆ ಮತ್ತೆ ಸ್ವಚ್ಛತೆಗೋಸ್ಕರ ಈ ತರ ಒಂದು ಟಾಯ್ಲೆಟ್ ನ ಮಾಡಿದ್ದಾರೆ ಪಬ್ಲಿಕ್ ಜಾಗದಲ್ಲಿ. ಇದು ಜಪಾನ್ನ ಒಂದು ಪಬ್ಲಿಕ್ ಟಾಯ್ಲೆಟ್.
ನೋಡ್ಬೋದು, ಇದು ಹ್ಯಾಂಡಿಕ್ಯಾಪ್ಗೆ ಅಂತ ಮಾಡಿರೋವಂಥ ಟಾಯ್ಲೆಟು.
ಈ ರೆಸ್ಟ್ ರೂಮ್ನ ಯಾವ ಥರ ಯೂಸ್ ಮಾಡಬೇಕು ಅಂತ ಹೇಳಿ ಇಲ್ಲಿ ಕೊಟ್ಟಿದ್ದಾರೆ. ಒಳಗಡೆ ಹೋಗೋವರೆಗೂ ಈ ಥರ ಟ್ರಾನ್ಸ್ಪರೆಂಟಾಗೆ ಕಾಣಿಸ್ತಿರತ್ತೆ. ಒಂದ್ಸಲಿ ನಾವು ಒಳಗಡೆ ಹೋಗ್ಬಿಟ್ಟು ಲಾಕ್ ಮಾಡಿದ್ರೆ ಈ ಪೂರ್ತಿ ಈ ಥರ ಬ್ಲರ್ ಆಗುತ್ತೆ. ಇಲ್ಲಿ ನೋಡ್ಬೋದು, ಪಕ್ಕದಲ್ಲಿ ರೋಡ್ ಇದೆ ಒಂದು ಕಡೆ, ಇನ್ನೊಂದು ಕಡೆ ಪಾರ್ಕ್ ಇದೆ. ಟೋಕಿಯೋ ಟಾಯ್ಲೆಟ್ ಪ್ರಾಜೆಕ್ಟಲ್ಲಿರುವ ಯುನಿಕ್ ಟಾಯ್ಲೆಟ್ಸ್ಗಳಲ್ಲಿ ಇದು ಕೂಡ ಒಂದು. ಬೇರೆ ಬೇರೆದಕ್ಕಿಂತ ಇದು ಎಲ್ಲರನ್ನೂ ತುಂಬ ಆಕರ್ಷಿಸಿದೆ. ಬೇರೆ ಫಾರಿನರ್ಸ್ ಎಲ್ಲ ಬಂದು ನೋಡ್ಕೊಂಡು ಹೋಗ್ತಾ ಇದ್ದಾರೆ. ಇಲ್ಲಿ ಇದು ಪ್ರಪಂಚದಲ್ಲಿ ಮೊದಲನೇ ಟ್ರಾನ್ಸ್ಪರೆಂಟ್ ಟಾಯ್ಲೆಟು. ಹಾಗಾಗಿ ಜನ ಎಲ್ಲರೂ ಇದು ಬಂದ್ಬಿಟ್ಟು ನೋಡ್ಕೊಂಡು ಹೋಗ್ತಾ ಇದ್ದಾರೆ. perfect days ಮೂವಿ ಬಂದಾಗಿಂದ ಅಂತೂ ಈ ಟಾಯ್ಲೆಟ್ ತುಂಬ ಪಾಪ್ಯುಲರ್ ಆಗಿಬಿಟ್ಟಿದೆ. ಜಪಾನಲ್ಲಿ ಯಾವುದೇ ಪಬ್ಲಿಕ್ ಟಾಯ್ಲೆಟ್ಗೆ ಹೋದ್ರೂ ತುಂಬ ಕ್ಲೀನ್ ಇರುತ್ತೆ. ಆದರೆ ನನಗೆ ಇವತ್ತಿನ ಎಕ್ಸ್ಪೀರಿಯನ್ಸ್ ಅಂದರೂ ಒಂಥರ ಎಕ್ಸ್ಟ್ರಾಡಿನರಿ ಅಂತಲೇ ಹೇಳ್ಬೋದು. ನೀವು ಯಾರಾದರೂ ಜಪಾನಿಗೆ ಬಂದರೆ ಇದನ್ನು ಮಿಸ್ ಮಾಡ್ಕೋಬೇಡಿ, ಖಂಡಿತ ವಿಸಿಟ್ ಮಾಡಿ. ಇದಿರೋದು ಶಿಬುಯಾನಲ್ಲಿ. ಇದೇ ಥರ ಇನ್ನಷ್ಟು ಜಪಾನ್ ಬಗ್ಗೆ ತಿಳಿಸೋದಕ್ಕೆ ಪ್ರಯತ್ನ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ.